ಬೆಂಗಳೂರಿನಲ್ಲಿ kadalekayi parishe ಬರ್ತಿದೆ. ಇದು ಬಸವನಗುಡಿ kadalekayi parishe ಅಲ್ಲ, ಬದಲಾಗಿ ಮಲ್ಲೇಶ್ವರಂನ ಕಾಡು ಮಲ್ಲೇಶ್ವರ ಸ್ವಾಮಿ ದೇವಾಲಯದ kadalekayi parishe. ನವೆಂಬರ್ ಎಂಟರಿಂದ ಮೂರು ದಿನಗಳ ಕಾಲ ನಡೆಯುವ ಕಡಲೆಕಾಯಿ ಪರಿಷೆಯನ್ನ ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ ಆಯೋಜಿಸಿದ್ದು, ಒಂಬತ್ತನೇ ಪರಿಸರ ಸ್ನೇಹಿ kadalekayi parishe ಇದಾಗಲಿದೆ.
ಇಂಥ ಒಂದು ದೊಡ್ಡ ಕಾಂಕ್ರೀಟ್ ಕಾಡಿನ ನಡುವೆ ಒಂದು ತಣ್ಣಗಿನ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಅದಕ್ಕೊಂದು ಸಂಗೀತದ ಜೊತೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಬೇಕು. ಈ ಮೂಲಕನಾದರೂ ಕೊನೆ ಪಕ್ಷ ಒಂದು ಮೂರ್ನಾಲ್ಕು ಗಂಟೆ ಈ ಮಾಲಿನ್ಯ ರಹಿತವಾದಂಥ ವಾತಾವರಣದಲ್ಲಿ ಒಂದು ದಿನವನ್ನು ಕಳೀಲಿಕ್ಕೆ ಸಾಧ್ಯ ಆಗಬೇಕು ಅಂತ ಹೇಳಿ ಯೋಚನೆ ಮಾಡಿದ ಸಂದರ್ಭದಲ್ಲಿ ಕಾಡುಮಲ್ಲೇಶ್ವರ ಗೆಳೆಯರ ಬಳಗ, ಅದರ ಅಧ್ಯಕ್ಷರಾದಂಥ ಬಿ ಕೆ ಶಿವರಾಮ್ ಸರ್ ಅವರು, ಅವರ ನೇತೃತ್ವದಲ್ಲಿ ನಾವು ಈ ಆಲೋಚನೆಯನ್ನು ಅನುಷ್ಠಾನಗೊಳಿಸಲಿಕ್ಕೆ ಆರಂಭ ಮಾಡಿದ್ವಿ. ಅವತ್ತೇನು ರಾತ್ರಿ ಚಂದ್ರಮನನ್ನ ನೋಡ್ತಾ ಹುಣ್ಣಿಮೆಯ ದಿನದಂದು ಸುಮ್ಮನೆ ಒಂದು ಒಂದು ಸಣ್ಣ ಖುಷಿಗೋಸ್ಕರ, ಒಂದು ಸಣ್ಣ ಶಾಂತಿ ನೆಮ್ಮದಿಗೋಸ್ಕರ ಈ ಥರದೊಂದು ಆರಂಭ ಮಾಡೋಣ ಅಂತ ಹೇಳಿ ನಾವು ಮಾಡಿದ್ದು. ಆದರೆ ಈಗ ನಾವು ಸುಮಾರು ಹದಿನಾರು ವರ್ಷಗಳನ್ನು ನಾವು ದಾಟಿದ್ದೀವಿ. ಇನ್ನೂರ ಇಪ್ಪತ್ತೈದು ಹುಣ್ಣಿಮೆ ಹಾಡುಗಳನ್ನು ನಾವು ಕಾಣ್ತಾ ಇದ್ದೇವೆ.
ಈ ಪರಿಷೆ ನಂದಿಯ ಮೂರ್ತಿಗೆ ಕಡಲೆಕಾಯಿ ಅಭಿಷೇಕ ಮಾಡುವ ಮೂಲಕ ಉದ್ಘಾಟನೆ ನೆರವೇರಲಿದ್ದು, ಈ ಬಳಗದ ಅಧ್ಯಕ್ಷರಾದ ಬಿ ಕೆ ಶಿವರಾಮ್, ಉಪಾಧ್ಯಕ್ಷ ಲೀಲಾ ಸಂಪಿಗೆ ಸೇರಿದಂತೆ ಉಳಿದೆಲ್ಲ ಮಂದಿ ಈ ಉದ್ಘಾಟನೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಇದು ಒಂಬತ್ತನೇ kadalekayi parishe, ರೈತ ಸ್ನೇಹಿ ಕಡಲೆ ಮಲ್ಲೇಶ್ವರ kadalekayi parishe ಅಂತ ನಾವು ಮಾಡ್ತಾ ಇದ್ದೀವಿ. ಕಳೆದ ಒಂಬತ್ತು ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಇದು ಒಂಬತ್ತನೇ kadalekayi parishe. ಇದು ಮೂರು ದಿನಗಳ ಕಾರ್ಯಕ್ರಮ. ಮೊದಲನೇ ದಿನದ ಕಾರ್ಯಕ್ರಮವನ್ನ ಕರ್ನಾಟಕದ ಮುಜರಾಯಿ ಮಂತ್ರಿಗಳಾದ ಶ್ರೀ ರಾಮಲಿಂಗಾರೆಡ್ಡಿರವರು ಉದ್ಘಾಟನೆ ಮಾಡೋರಿದ್ದಾರೆ. ಅವ್ರ ಜೊತೆಗೆ ನಮ್ಮ ಬಳಗದ ಹಿರಿಯ ಸದಸ್ಯರಾದ ಶ್ರೀಮತಿ ಸರೋಜಾ ಬನಪ್ಪನವರು ಮತ್ತೆ ಈ ರೈತ ರೈತ ಮಹಿಳೆಯಾದ ಶ್ರೀ ವೆಂಕಟಮ್ಮ ಮಠಬಾರ್ಲು ದೇವನಹಳ್ಳಿಯವರು, ಇವರು ಮೂರು ಜನ ಸೇರಿ ಕಡಲೆಕಾಯಿ ಪರಿಷೆಯನ್ನ ಎಂಟನೇ ತಾರೀಕು ಸಂಜೆ ನಾಲ್ಕೂವರೆಗೆ ವಿದ್ಯುಕ್ತವಾಗಿ ಪ್ರಾರಂಭ ಮಾಡ್ತಾರೆ. ಕಾಡುಮಲ್ಲೇಶ್ವರ ದೇವಸ್ಥಾನದ ಪೂಜೆಯೊಂದಿಗೆ ಪ್ರಾರಂಭ ಮಾಡ್ತಾರೆ. ಆ ಪೂಜೆಯಾದ ನಂತರ ಅಲ್ಲಿ ವಿರಾಜಮಾನ ಆಗಿರ್ತಕ್ಕಂಥ ನಂದಿಗೆ ಪೂಜೆ ಸಲ್ಲಿಸಿ ಈಗ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದೀವಿ. ಒಂದು ದೊಡ್ಡ ನಂದಿಯನ್ನ, ಒಂದು ಮೂವತ್ತಡಿ ಎತ್ತರದ ನಂದಿಯನ್ನ ನಾವು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಆ ಪ್ರತಿಷ್ಠಾಪನೆಗೆ ಪೂಜೆ ಆದ ನಂತರ ನಂದಿ ತೀರ್ಥದಲ್ಲಿ ಆ, ದಕ್ಷಿಣ ಮುಖ ನಂದಿ ತೀರ್ಥದಲ್ಲಿ ಕಡಲೆಕಾಯಿ ಅಭಿಷೇಕ ಮಾಡಿ, ಗಂಗಮ್ಮ ದೇವಸ್ಥಾನ ಮತ್ತೆ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಆ, ಮತ್ತೆ ದೇವರಿಗೆ ಕಡಲೆಕಾಯಿ ಅರ್ಪಿಸಿ, ಈ ವೇದಿಕೆಯಲ್ಲಿ ವಿದ್ಯುಕ್ತವಾಗಿ ಕಾಡು ಒಂಬತ್ತನೇ ಕಡಲೆಕಾಯಿ ಪರಿಷೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ.
ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಸಂಸ್ಕೃತಿ ಉಳಿಸುವ ಸಲುವಾಗಿ ಹಾಗೂ ಕಡಲೆಕಾಯಿ ಪರಿಷೆ ಮೂಲಕ ಗ್ರಾಮೀಣ ಸೊಗಡನ್ನ ಪುನರ್ ನಿರ್ಮಿಸುವ ಸಲುವಾಗಿ ಈ ಪರಿಷೆಯನ್ನ ಮಾಡಲಾಗುತ್ತಿದೆ. ಇದೇ ವೇಳೆ ಹುಣ್ಣಿಮೆ ಹಾಡು ವಾರ್ಷಿಕ ಪ್ರಶಸ್ತಿಯನ್ನ ಗರ್ತಿಗೆರೆ ರಾಘಣ್ಣ ಅವರಿಗೆ ಪ್ರಶಸ್ತಿ ಹತ್ತು ಸಾವಿರ ನಗದು ಪುರಸ್ಕಾರ ನೀಡಿ ಸನ್ಮಾನಿಸಲಾಗುತ್ತಿದೆ. ಪ್ಲಾಸ್ಟಿಕ್ ಮುಕ್ತ ಕಡಲೆಕಾಯಿ ಪರಿಷೆಯಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಬಟ್ಟೆ ಮತ್ತು ಪೇಪರ್ ಬ್ಯಾಗ್ಗಳನ್ನು ವಿತರಿಸಲಾಗುತ್ತಿದ್ದು, ವೆಂಡಿಂಗ್ ಮಿಷಿನ್ ಸಹ ಇಡಲಾಗುತ್ತಿದೆ. ಭದ್ರತಾ ವಿಚಾರವಾಗಿ ನೂರೈವತ್ತು ಮಂದಿ ಸ್ವಯಂ ಸೇವಾ ಸಂಘದ ಮಂದಿ ಹಾಗೂ ಪೊಲೀಸರು ನೂರು ಸಿಸಿಟಿವಿಗಳನ್ನು ಅಳವಡಿಸಲಾಗುತ್ತಿದ್ದು, ಸಾರ್ವಜನಿಕರು ಬಂದು ಪರಿಷೆಯಲ್ಲಿ ಭಾಗವಹಿಸಬಹುದು.